Hello guys,
Hello guys, welcome to A vlog YouTube channel. ಇವತ್ತಿನ ವ್ಲಾಗ್ ಏನು ಅಂದ್ರ, ಸುಮ್ಮನೆ ಮನೆಗೆ ಕುಂತಿದ್ದೆವು, ಮನ್ಸು ಹೊಂಟಿದಿಲ್ಲ. ಈಕಿಗೆ ಏನೇನ್ರ ತಿನ್ಬೇಕನ್ಸ್ಲತ್ತಿತ್ತು ಅಂತೇಳಿ ಯೂಟ್ಯೂಬ್ನಾಗ ಸರ್ಚ್ ಮಾಡ್ಕೋತ ಕುಂತಾಳ. ಒಂದು ರೆಸಿಪಿ ಸಿಕ್ಕದೇನು,
dal khichdi
so ಹಾಗಾಗಿ ಇವತ್ತು ಅಕ್ಕಿನೇ ಮಾಡ್ತಾಳಂತ. ನಾ ಟೇಸ್ಟ್ ಮಾಡ್ತೆ ಹಾಗೆ ಅದಂತಿ.
first time try ಮಾಡತ್ತಿದ್ದೆ ನಾ ಬಿ ಯೂಟ್ಯೂಬ್ನಾಗ ನೋಡಿ ಯೂಟ್ಯೂಬ್ನಾಗ ನೋಡಿ ಮಾಡ್ಲತ್ತಿದೆ ಖರೆ ವೇಸ್ಟ್.
ಯೂಟ್ಯೂಬ್ನಾಗ ನೋಡಿ ಯೂಟ್ಯೂಬ್ನಾಗೆ ಈಗ ಅಪ್ಲೋಡ್ ಮಾಡ್ತಾಳ, ಮಾಡ್ಬೇಕು ಅಂತ.
ಸೊ ನಾ ಮಾಡಿಂದು ರೆಸಿಪಿ ಯಾವ್ದು ಬಿ ವೇಸ್ಟ್ ಆಗಲ್ದು, ಇದು ಬಿ ವೇಸ್ಟ್ ಆಗಲ್ದು ಅಂತ ಭಾವಿಸ್ತೆ. Let's try. So ಹೆಂಗೆ ಮಾಡ್ತಾರ ಹೆಂಗಿಲ್ಲ ಅಂತ ಯೂಟ್ಯೂಬ್ನಾಗ ಒಂದ್ಸಲ ನೋಡ್ಕೊಂಡಿದ್ದೆ, ಗೊತ್ತಾಗದ ಎಲ್ಲ ಪ್ರೊಸೀಜರ್ ಎಲ್ಲ ಗೊತ್ತಾಗದ ನನಗೆ. ಸೊ ಮಾಡ್ತೆ, ನೀವು ಬಿ ನೋಡ್ರಿ ಹೆಂಗೆ ಮಾಡ್ತೆ ಅಂತ. ಆಮೇಲೆ ಟೇಸ್ಟ್ ಮಾಡ್ತೇವು, ಟೇಸ್ಟ್ ಹೆಂಗದ ಅಂತ ಹೇಳ್ತೇವೆ, ಬರ್ರಿ.
ಓಕೆ.
ಸೊ ಗಾಯ್ಸ್, ರೆಸಿಪಿ ಬಂದ್ಬಿಟ್ಟು ಏನಂತಂದ್ರ ಅಕ್ಕಿ ಮತ್ತ ಬೇಳಿ ಬ್ಯಾಳಿಗಳೆಲ್ಲ ನೆನೆಕ್ಬೇಕಂತ ಅರ್ಧ ಗಂಟ.
ಸೊ ಗಾಯ್ಸ್, ಅಕ್ಕಿ ನೆನೆಕ್ಲತ್ತಾಳ,
ಬಟ್ಟ ಕುಕ್ಕರ್ನ ಹಾಕಿದೆ, ಬೋಗನಿಗೆ ಹಾಕ್ಬೇಕಲ್ಲ.
ಈಗ ತೋರ್ಸತ್ತಳ ಹೆಂಗ್ ಮಾಡತ್ತಾಳ ಅಂತ.
ಏ ಇಲ್ಲ, ಮಿಸ್ಟೇಕ್ ಆಗಂತ ಮಾಡ್ತೇನೆ.
ನೋಡಮ್ ಗಾಯ್ಸ್ ಹೆಂಗ್ ಮಾಡ್ತಾಳ ಅಂತ ಹೇಳಿ, ಟೇಸ್ಟ್ ಆಯ್ತದ ಅಥವಾ ಇಲ್ಲ ಅಂತ. ಲಾಸ್ಟ್ ವಿಡಿಯೋದಾಗ ನಾ ಮ್ಯಾಗಿ ಮಾಡಿದ್ದ, ಭಾಳ ಮಸ್ತ್ ಮಾಡಿದ್ದ.
ಮ್ಯಾಗಿನ ಹೇಳಿದಲ್ಲ ಲಾಸ್ಟ್ ವಿಡಿಯೋ ಬಿ, ಮ್ಯಾಗಿ ಬಿಟ್ಟಕಿ ಏನು ಬರಲ್ಲ. ಮಮ್ಮಿ ತಿಂದಕ್ಲತ್ತಿ ಏರ್ ಬಿಡು.
ತಗೋಕ ಏ ತಗೋ ನಾನು.
ಇಲ್ಲೆಲ್ಲ ತೊಗರಿಬೇಳೆ ಇಲ್ಲ ನೋಡ್ರಿ ಹೆಂಗೆ ನೆನಕಿದೆ, ಮಸ್ತ್ ಕಾಣತ್ತದಲ್ಲ. ಸೊ ಗೈಸ್, ನೆನಕಿದೆ ಅರ್ಧ ಗಂಟೆ ಅಂತಲ್ಲ ಥರ, but ten to ten to fifteen minutes ಅಷ್ಟೇ ನೆನಕ್ತೇನ. ಟ್ರೆಂಡಿಂಗ್ ಸಾಂಗ್ ಟ್ರೆಂಡಿಂಗ್ ಅದಲ್ಲ
ಬಿಗ್ ಬಾಸ್ ಬಿಗ್ ಬಾಸ್
ನೋಡೋದು ಏನೆಲ್ಲ. ಯಾವುದೇ ಬಿಗ್ ಬಾಸ್ ಇರ್ಲಿ, ನಾವು ಸ್ಟಾರ್ಟಿಂಗ್ ಹಿಡಿದು ನೋಡತ್ರ ಅದು ಅಡಿಕ್ಟ್ ಆಯ್ತು, ಮನ್ಸ ಬರ್ತದ ನೋಡಕ್. ಬಟ್ ಚಂದ ನಡಿಬೇಕು, ನಮ್ ಕನ್ನಡ ಚಂದ ನಡಿತು ಬಿಡ್ರಿ. ನಮ್ ಕನ್ನಡ ಬಿಗ್ ಬಾಸ್ ಯಾರು ಅನ್ಸತ್ತಾರ? ಕಿಚ್ಚ ಸುದೀಪ್. ಪಾಪ್ ನಮ್ದು ಇವ್ರು ಯಾರು ಮತ್ ಟ್ರೋಲ್ ಮಾಡಿನಾಗ ಆಯ್ತು. ಸೊ ಗಾಯ್ಸ್, ಮಮ್ಮಿ ಟೆಂಗ್ ಹೊಡಿಲತ್ತಾರ. ನಂಗಿದು ಹಸಿ ತಿಲ್ಲಕ್ ಭಾಳ ಇಷ್ಟ.
ಎಲ್ಲ ಇಷ್ಟ ನಿಂಗೆಲ್ಲ ಇಷ್ಟ ಬಿಜಾಗಿ ಫೋನ್ ಹೊಡೆದೈತೆ ನೋಡು.
ನಾ ಬಿ ತಕೋತೆ ಮಮ್ಮಿ. ತಿಲ್ಲೆ ತಲೆನೋ ಎಲ್ಲ ಖರೆ ನಿಂದ ಮಮ್ಮಿ ತಿಲ್ಲೆ.
ಹ್ಞೂ ಎಂಬದೇ.
ಟೆನ್ ಫಿಫ್ಟೀನ್ ಮಿನಿಟ್ಸ್ ಏನು ಮಾಡಬೇಕು, ಟೈಮ್ ಪಾಸ್.
ಏನದಲ್ಲತ್ತೀರಿ? ಕೊಬ್ಬರಿ ಅದ.
ಗಾಯ್ಸ್, ನಿಮಗೆಲ್ಲ ಹಾವು ಕಾಣತ್ತದ? ಕಾಣತಿಲ್ಲ, ಯಾಕಂದ್ರೆ ಅಲ್ಲಿ ಇಲ್ಲನೇ.
कैसा लगा मेरा मजाक? <laughs>
ಯೂಟ್ಯೂಬ್
ಆಕಿನ್ ಮನ್ಸಿಗೆ ಬಂದಂಗ ಮಾಡ್ತಾಳಂತ.
ಯೂಟ್ಯೂಬ್ ಪ್ರೊಸೀಜರ್ ನೋಡ್ರೆ ಆಗಲ್ಲ, ನಮ್ದು ಬಿ ತಲೆ ಓಡ್ಸ್ ಮಾಡ್ಬೇಕಾಯ್ತು. ಸೀಟಿನ ಕೊಡಲ್ಲ ಯಾಕು.
ಹಿಡಿತದ ನಾವು ಹೆಚ್ಚಿಗದಲ್ಲ, ಹೆಚ್ಚಿನ ಕಡೆ ಹಿಡ್ಲತ್ತದ.
ಥೋಡರ ಆವಾಜ್ ಬರ್ಬೇಕಲ್ಲ. ಹಂಗೆ ಮುಟ್ಲತ್ತೆ ನೋಡ್ರಿ, ಗ್ಯಾಸ್ ಮೇಲೆ ಅದ. ಇನ್ನ ಗರಂ ಆಗಿಲ್ಲ ಅದಕ್ಕೆ.
ಕೊಬ್ಬರಿ ತಲ ತಾ ತಿಂತೆ.
ಸಣ್ಣ
ಗಾಯ್ಸ್, ಹ್ಮ್ ಯಾರೇ ಹೆಣ್ಮಕ್ಳು ಇದ್ದೀರಿ, ಅಡುಗೆ ಮಾಡ್ಕೊಳಕ್ ಕಲೀರಿ.
ಜಾಬಿ ಮಾಡ್ದನವ ನಿಮಗೆ ಸಿಗಲ್ಲ
ನಿನಗೆ ಹೇಳತ್ತಿದೆ.
ಹೊಡೆದಿಲ್ಲ ಅದು ತಗೊಂಡ್ ಹಂಗೆಕ. ಏಯ್ ಮಳಿದ್ದ ಮಜಾಕ್ ಮಜಾಕ್ನಾಗೆ ಹತ್ತಂದ್ರ ಮುಗೀತ.
dal khichdi ಮಾಡಕ ಉಳ್ಳಾಗಡ್ಡಿ ಬರೀ ಕಟ್ ಮಾಡ್ಬೇಕು. ನಾ ದಮ್ ದಮ್ ಕಟ್ ಮಾಡಿದೆ, ಇನ್ನೊಂದ್ಸಲ ಕಟ್ ಮಾಡ್ಬೇಕು ಈಗ.
ಬಗಾರ ಹಾಕ್ಬೇಕು ಅದಕ್ಕೆ.
ಹ್ಮ್
ನಾ ಅಂದ ಟೈಮ್ ಎಷ್ಟು ತಗೋತಾರ ನೋಡ್ರಿ.
ನೋಡ್ ಮಮ್ಮಿ, ನೀ ಖಾಲಿ ನಾ ಮಾಡ್ತೀನಿ, ನಾ ಮಾಡಿ ತಿಂದ್ ನೋಡ್ ನೀ ಖಾಲಿ, ಇನ್ನೊಂದ್ಸಲ ಮಾಡ್ ಮಗ ಅಂತಿ.
ಆಯ್ತಾಯ್ತು, ಮಾಡತ್ತೀನಿ.
ನಮ್ಮ ಮಮ್ಮಿ ಡೌಟ್ ಎಲ್ಲ ಚಂದ ಮಾಡಲ್ಲ ಅಂತ ಆಕಿ ಅಂತ. ನೀ ಹೆಂಗ್ ವೇಸ್ಟ್ ಮಾಡ್ತಿಲ್ಲಕ್ಕ, ಅಕ್ಕಿ ವೇಸ್ಟ್ ಮಾಡ್ಸಲ್, ಕಂಪಲ್ಸರಿ ಚಂದ ಚಂದ ಮಾಡಿ ತೋರಿಸ್ದೆ. ನಂದು ಟೇಸ್ಟ್ ಬಾಯ್ದಾಗ ಇಟ್ಕೊಂಡ್ರು ವಾವ್ ಅಂತ ಇನ್ನೊಂದ್ಸಲ ತಿನ್ಲಕ್ ಮನ್ಸ ಆಗೇಬೇಕು. ಅಲ್ಲ ಹಂಗ.
ಗಾಯ್ಸ್, ಎಷ್ಟೋ ಜನ ಕೇಳತ್ತೀರಿ ವ್ಲಾಗ್ನಾಗ ನೀವು ಮಾತಾಡಲಿ ಮಾತಾಡಲಿ ಅಂತ. ನೋಡತಿರ್ಬೇಕಲ್ಲ ಆಕಿ ಮಾತಾಡ್ಬಿಡ.
ಏ ಪಾಗಲ್.
ನಂಗೆ ಮಾತಾಡಕ್ಕೆ ಸುಧಾರ್ಸೋದು.
ಮಾಡಿವ ಅದು ಕೊಡು.
ಯಾಕ ನಿದ್ರೆ ಬಂತ?
ಅದು
ಮಾತಾಡ್ಬೇಕಂತ ಟ್ರೈ ಮಾಡಿದ್ರು ಬಿ
ಆ ಬಾಯ್ದ ಬೆಳ್ಳ ಕೂಡ ಮೆಣಸಿಗೆ ಕಟ್ ಮಾಡಿ. ಈ ಉರಿಲತ್ತದ, ಇನ್ನೂ ಉರಿ ಉರಿದಿಲ್ಲ. ಕೊಬ್ಬರಿ.
ಎಷ್ಟು ಮಾತಾಡರಿ ಅಂತ ಹೇಳಿ
ಏ ದಮ್ದಮ್
ಏ ಬದೆಗಾರ ಥೋಡೆ ಆಡ್ತೆ.
ಟ್ರೈ ಮಾಡಾರ ಅಂದ್ರು ಬಿ ನನಗ ನೋಡೋಕ್ರ ನೋಡು, ನನಗ ಏನಂತಾರ ಟಾಪಿಕ್ಗಳು ಮೈಂಡ್ನಾಗ ಬರಲ್ಲ, ಏನೇನ್ ಮಾತಾಡ್ಬೇಕು ಅಂತ ಗೊತ್ತೇ ಆಗಲ್ದು.
ಕೊಬ್ಬರಿ ದಮ್ದಮ್ ಹಾಕಿ ತಂಗಿ, ತೋಲ್ ಇದು ಮಾಡ್ಬೇಡ, ಕೊಬ್ಬರಿ ದಮ್ದಮ್.
ಆ ಹಾ
ಗಾಯ್ಸ್, ಏನ್ ಮಿಸ್ಟೇಕ್ ಮಾಡಿದೆ ಗೊತ್ತಾ? How I'm looking guys? ಮೆಣಸಿನ್ಕಾಯಿ ಕಟ್ ಮಾಡಿದೆ, ಮೆಣಸಿನ್ಕಾಯಿ ಕಟ್ ಮಾಡಿದೆ. ಮಮ್ಮಿ ಕೊಬ್ಬರಿ ಕೊಯ್ಲತ್ತಳ. ಕಟ್ ಮಾಡಿ ಕೊಬ್ಬರಿ ಹಿಡ್ದು ಹಂಗೆ ತಂದಿದೆ. ಖಾರ ಖಾರ, ಸಾರಿ, ಖಾರ ಇರ್ತದ, ಬಟ್ ಅಷ್ಟು ಸೀರಿಯಸ್ ಇಲ್ಲ ಖಾರ, ಸಿಂಪಲ್ ಆಗಿ.
ಗೊತ್ತಾಗ್ಯದ ನಿಂದು ಓವರ್ ಆಕ್ಟಿಂಗ್ ಮಾಡತ್ತೆ ಅಂತ ಆಲ್ರೆಡಿ ಗೊತ್ತಾಗಿರೋ ವಿಷಯ ಕಣೆ ಅದು. ಗಾಯ್ಸ್, ಏನ್ ಗೊತ್ತಾ?
ಹಾ ಹಾ
ನನಗೂ ಗೊತ್ತಿಲ್ಲ. ಯಾಕ ನಿಂಗಂತ ಹೇಳೆ?
ಒಂದ್ ಹೇಳು. ಹಾ, ಹಂಗಿಲ್ಲ, ಒಂದ್.
ಸುಮ್ಮನೆ ಮಾಡಾಗಿಟ್ ಮಾಡಲು ಸಾಕಾಯ್ತು ಸುಮ್ಮನೆ.
ಸಾರಿ ಗಾಯ್ಸ್, ಬೇಜಾರಾಗ್ಬಿಟ್ಟವಳೆ ಹುಡುಗಿ. ಹೇಳೆ.
ಯಾಕ ನಿಂಗೊಂದ್ ಹೇಳೆ?
ಹೇಳ
ಒಂದ್
ಖುಷ. ಈ ತರ ಸಣ್ಣ ಸಣ್ಣ ವಿಷಯ ಕೂಡ ಬೇರೆ.
ಮಮ್ಮಿ ಅದು ಹಾರ್ತೀನ ತೆಗಿ ಇನ್ನೊಂದ್ಸಲಿ ಹಚ್ಚಿಗ.
ಏ ನೋಡು, ಗಾಳಿ ಹೊಂಟ್ರಿ ಬಿಡತಿ ನೋಡು.
ಇಲ್ಲ ಮಮ್ಮಿ, ಸೈಡಿಗೆ ಹೊಂಟದ.
ಅಂದ್ರೆ ಆಯ್ತಂದ್ರ ಚಂದ ಕುಂತೆ ಬಗಾರಕ್ಕೆ
ಮಮ್ಮಿ ಹೆಂಗ ಈಗ?
ಗಾಯ್ಸ್, ಇನ್ನ ಆಕಿನ್ ಕಟ್ ಮಾಡೋದಾಗಿಲ್ಲ.
ಇನ್ನಾಗೆ ಕುದಿಸಲ್ಲ ಅದು.
ಆಯ್ತು.
ಮಮ್ಮಿ ಬಂದಳು ಹೆಲ್ಪ್ ಮಾಡಕ.
ಏ ಮಮ್ಮಿ ಹೆಲ್ಪ್ ಮಾಡತ್ತಿಲ್ಲ. ಮಮ್ಮಿ ಏನ್ ಮಾಡತ್ತೀನಿ
ಕುಕ್ಕರ್ ಹಾರತ್ತಂದ್ರೆ ಬಂದಿಲ್ಲ.
ಮಮ್ಮಿ ಹೆಲ್ಪ್ ಮಾಡಕ್ ಹಚ್ಚಿಲ್ಲ ಪಾಗಲ್, ನನ್ನ ಮಾಡತ್ತೆ. ನಮ್ಮ ಮಮ್ಮಿ ಸುಮ್ಮನೆ ಏನೋ ಮಾಡಕ್ ಬಂದ. ಕುಕ್ಕರ್ ಹಾರ್ಲತ್ತಿತ್ತು, ಕುಕ್ಕರ್ ಯಾಕೋ ಸೀಟಿ ಚಂದ ಕೊಡ್ಲಾಗಿತ್ತು, ಕುಕ್ಕರ್ ಢಕ್ಕಣ್ಕ ಚಂದ ಮುಚ್ಚಲಕ್ ಬಂದಾಳಕಿ.
ನಂಬರ್ ಬರ ಕೊಡ್ಸಕ್ಕಾಗ ಕೂಡ್ಸರೆ.
ಕುಕ್ಕರ್ ಡಕ್ಕಣ್ಕನೆ ಮುಚ್ಲಕ್ ಹೊಂಟಿಲಿಕ್ಕಿಗಿ. ಏನ್ ಮಾಡಕ್ ಹೋಗಿದಿ? ಏನ್ ಮಾಡತ್ತಿದಿ?
ಏಯ್ ಸೀರಿಯಸ್ಲಿ ನನ್ನ ಬಗ್ಗೆ ಹ್ಮ್ dal khichdi ಟೊಮೆಟೊ ಕಟ್ ಮಾಡತ್ತೆ.
ನೀ ಏನ್ ಮಾಡತ್ತಿದಿ? ಏನ್ ಮಾಡತ್ತಿದಿ? dal khichdi.
कौन है ये लोग? कहां से आते हैं ये?
ರೆಸಿಪಿನೇ ನೆನಪಾಗ್ಬೇಕು.
ಟಮಾಟ ಹೆಂಗೆ ಕರ್ತಾರ ಎಲ್ಲೆಲ್ಲಿ ಟಮಾಟ
ನಮ್ಮ ಅಕ್ಕ ಭಾಳ ಭಾಳ ಚಂದ ಅಡ್ಗಿ ಮಾಡ್ತಾಳ.
ನಂಗೆ ಇರೋದು ನಾ ಮಾಡಿ ತೋರಿಸ್ತೇನೆ.
ಟಮಾಟ್ರ ಕುದಿಸೋದು.
ನಂಗ ಅಷ್ಟು ಬರಲ್ದು, ಬಟ್ ಅಕ್ಕಿ ಮಾಡ್ತಾಳ, ಚಂದೆ ಮಾಡ್ತಾಳ ಅಡ್ಗಿ.
ಆಲೂಗಡ್ಡೆ ಹಾಕಿದೀವಿ,
ರೊಟ್ಟಿ ಬರ್ತಾವ, ಚಪಾತಿ ಬರ್ತದ ಅಕ್ಕಿ.
ಫಸ್ಟ್ ಟೈಮ್. ಹಾ
ಆಲೂಗಡ್ಡೆ ಹಾಕಿದೀವಿ.
ಕ್ಲಿಯರ್ ಹೊಂಟಿಲ್ಲ.
ಇಲ್ಲ, ಏನು
ಮಗ ಕೂದಲೇ ಹಂಗೆ ಆಗಲ್ಲ.
ಇಲ್ಲ, ಎಲ್ಲರೂ ಹಾಗೆ ತೋರ್ಸಾರ, ಎಲ್ಲ ಇದು ಬಗರ್ನ ಹಾಕ್ತಾರ, ಬಗರ್
ನಮ್ಮ ಅಕ್ಕಗ ರೊಟ್ಟಿ <laughs> ಸೈಡಿಗೆ ಬಂದು ಮಾಡತ್ತಿದೆ ವಿಡಿಯೋ. ನಮ್ಮ ಅಕ್ಕಗ ರೊಟ್ಟಿ ಮಾಡಕ್ ಬರ್ತು, ಚಪಾತಿ ಮಾಡಕ್ ಬರ್ತು, ಅನ್ನ ಸಾರು ಪ್ರತಿಯೊಂದು ಐಟಮ್ ಮಾಡ್ತಾಳ. ನಾನ್ ವೆಜ್ಜು ಥೋಡಕ್ಕಿಗೆ ಅವ್ರು ಸಟ್ ಆಗೋದು, ಬಟ್ ಬಿ ಟ್ರೈ ಮಾಡತ್ತಾಳ ಮಾಡ್ಲಕ್ಕ, ಇಲ್ಲ ಅಂತೇನಿಲ್ಲ.
ಏ ತಗಿ ಬಾದ್ರ ಮಮ್ಮಿ ಏನೋ ಹೇಳತ್ತಾಳ ಹುಡುಗಿ.
ಸೊ ಇವತ್ತು dal khichdi ಮಾಡ್ಲತ್ತಾಳ, ನೋಡ್ಬೇಕು ಹೆಂಗಾಯ್ತದ ಅಂತ ಹೇಳಿ, ಟೇಸ್ಟ್ ಆಯ್ತದ ಇಲ್ಲ ಅಂತ ಹೇಳಿ.
ಏಯ್
ಸೊ ಗೈಸ್, ನಾ ಏನು ಹೇಳತ್ತಿದ್ದ, ನಮ್ಮ ಅಕ್ಕಂದ ಹ್ಮ್ ಅಡ್ಗಿ ತೋಲ್ ಚಂದ ಮಾಡ್ತಾಳಕ್ಕಿ.
ಮಮ್ಮಿ ಮಾತು ಹೋಗ್ಲತ್ತು ಈಕೆ ಮದು ನಾನ್ ವೆಜ್ ಸೂಪರ್ ಸೂಪರ್ ಮಾಡ್ತಾಳ. ಸೀರಿಯಸ್ಲಿ ನಂಗೆ ಏನಂತಾರ,
ನಮ್ಮ ಅಕ್ಕಗ ನಾನು ಹೇಳಿದೆಲ್ಲ ಈಗ ನಿಮಗೆ ಹೊರಗಾಕಿ ನಾನ್ ವೆಜ್ ಸುಧಾರ್ಸೋದು ಅಷ್ಟು, ಬಟ್ ಟ್ರೈ ಮಾಡ್ಲತ್ತಾಳ, ಇಲ್ಲ ಅಂತಿಲ್ಲ, ಟ್ರೈ ಮಾಡತ್ತಾಳ. ಬಟ್ ಆಕಿ ನಾನ್ ವೆಜ್ ಅಷ್ಟು ಬರಲ್ದು. ನಮ್ಮ ಅಣ್ಣ ಮಸ್ತ್ ಮಾಡ್ತಾನ ನಾನ್ ವೆಜ್.
ಯಾರು ಮೊನ್ನೆ ಚಿಕನ್ ಮಾಡಿ ಹಾಕಿದಲ್ಲ ಫ್ರೈ,
ನೀ ಅದೇನತ್ತೆ ಟ್ರೈ ಮಾಡತ್ತಾಳ ನಾ ಮೆನ್ಷನ್ ಮಾಡಿದೆ, ಯಾಕೆ ಸುಧಾರ್ಸೋದು, ಬಟ್ ಟ್ರೈ ಬಟ್ ಟ್ರೈ ಮಾಡ್ಲತ್ತಾಳ.
ಯಾರ ಕರ್ಲತ್ತಾರ. ನಂದು ನಾನ್ ವೆಜ್ ಆಗ್ಲಿ ಏನ್ ಬೇಲಿನ ಟ್ರೈ ಮಾಡೋದ್ರ ಯಾರ ಟೇಸ್ಟ್ ಮಾಡ್ರ ಟ್ರೈ ಮಾಡ್ಯ ಟ್ರೈ ಮಾಡಿನಪ್ಲೆ ಟೇಸ್ಟ್ ಬರೇವಲ್ಲದು. ಇದಕ್ಕೆ ಎಕ್ಸ್ಪರ್ಟ್ ಹಳ ಅಡ್ಗೆದಾಗ ಅಂದಪ್ಲೆನೆ ಟೇಸ್ಟ್ ಬರ್ತು.
ಇಲ್ಲ ಚಲೋ ಮಾಡ್ಯಾಳ ಹೇಳತ್ತಿಲ್ಲ ನಾ, ಚಂದ ಮಾಡ್ತಾಳಂತಿ, ಅಡ್ಗಿ ಎಲ್ಲ ಚಂದ ಮಾಡ್ತಾಳ ನಮ್ಮ ಅಕ್ಕ ಅಂತಾನೆ ನಾ ಹೇಳತ್ತಿದೆ.
ಸೊ ಗಾಯ್ಸ್, ಯಾರ್ಯಾರು ನಮ್ಮ ಚಾನಲ್ಗೆ ಹೊಸರಿದ್ರಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ರಿ. ಹಂಗಾಗಿ ನಾವು ಮಾಡಿಂದ ಎಲ್ಲಾ ವಿಡಿಯೋಗಳು ನೋಟಿಫಿಕೇಶನ್ ಬರ್ತದ ನಿಮಗ. ನೀವು ನೋಡ್ರಿ ನಮ್ಮ ವಿಡಿಯೋಗಳು, ಎಂಜಾಯ್ ಮಾಡ್ರಿ. ಹೊಸ ಹೊಸ ವಿಡಿಯೋಸ್ ತರ್ತೇವು.
ಈಗ ಸದ್ಯಕ್ಕೆ ಹೊರಗೆ ಹೋಗ್ಲಕ್ ಆಗ್ಲತ್ತಿಲ್ಲ, ಸೊ ಹಂಗಾಗಿ ಮನೆಗಿದ್ದಿಂದೆ ಕಂಟೆಂಟ್ಗಳು ಹುಡುಕ್ಲತ್ತಿದೆವು.
ಮನೆಗೆ ಏನೇನ್ ಪಾಸಿಬಿಲಿಟೀಸ್ ಅವ, ಮನೆಗ ಇದ್ದು ಏನೇನ್ ವಿಡಿಯೋ ಮಾಡಬಹುದು ಅಂತ ಅಲ್ವಲ್ಲ, ಅವೆಲ್ಲ ಮಾಡ್ಲತ್ತಿದೆ. ಸೀಟಿ ಕೊಡ್ತದ ನೋಡ್ರಿ.
ಗಾಯ್ಸ್, ಏನಾಗ್ಯದ ಗೊತ್ತಾ, ನಮ್ಮ ಮಮ್ಮಿ ಅಂಬದು ಇಸ್ ಕೊಬ್ಬರಿ ಹಾಕಂತ ಕೊಟ್ಟಾಳ.
ನಾ ಅದೇ ಹೇಳಿದ ನಮ್ದು ಇನ್ನೊಬ್ಬ ತಾಯಿ.
ಇವ್ರು ಆಲ್ರೆಡಿ ತಿನ್ಕೋತೀನಿ ತರ ಖತಮ್ ಹೋಗ್ಯದ. ಮತ್ತ ತರ್ಲಕ್ ಮತ್ತ ತರ್ಲಕ್ ನಡ್ದರಿ. ನಮ್ಮ ಮಮ್ಮಿ ಅಂದ್ರೆ ಇಷ್ಟೇ ಹಾಕಂತ ಹೇಳಿ ಕೊಟ್ಟಿದ್ದಿತ್ತದು, ಗೊತ್ತಿಲ್ಲಕ್ಕಿಗೆ.
ನಾ ಶಾಕ್ ಆಗಿದೆ, ನಾ ಶಾಕ್ ಆಗಿ ತಾಳೆ, ನಾ ಶಾಕ್ ಆಗಿದೆ ಇಷ್ಟ ಹೆಂಗ್ ಹಾಕ್ತಾರ ಕೊಬ್ಬರಿ ಅಂತ. ನಾ ಕೇಳತ್ತೆ ಇಷ್ಟ ಹಾಕ್ಲಾನಂತ, ಈಗ ಎಲ್ಲ ತಿಂದ ಕೇಳ ವಿಡಿಯೋ ಮಾಡ್ಕೊತ ಮಾಡ್ಕೊತ ಇಷ್ಟ
ಅಕ್ಕ ಫೈನಲಿ ಫೈನಲಿ ಕುಕ್ಕರ್ ಸೀಟಿ ಕುಡ್ತ.
ಹಾಡ್ತೀನ ಹಂಗ ಮಾಡಾಕ.
ए थोड़ा घोल भाई
ನೀನೇ ಸೀಟು ಉಳ್ಳತ್ರ ಕೆಳಗ ಬಸ್ತೀನಿ, ಆಗಿಲ್ಲ ಬಸ್ಲತ್ತಿಗೆ.
फुल फुल पूरा कम।
ಸೊ ಗಾಯ್ಸ್, ನಮ್ಮ ತಮ್ಮ ಬಂದನ. ಪಾಪ ಕಾಲೇಜ್ಗೆ ಹೋಗಿ ಭಾಳ ಥಕಾಸ್ ಹೋಗ್ಯಾನ ಅಂತ ಹೇಳಿ ಬರ್ತಕಿ ನೀರ್ ಕುಡಿಲತ್ತನ.
ಹೇಳೋ ಚಿಂಟು, ನಾ ಏನ್ ಮಾಡತ್ತಿ? ರೆಸಿಪಿ ಸ್ಮೆಲ್ ನೋಡ್ಕೊ ನಡಿ. ಓಯ್
ನಮ್ಮ ಮಮ್ಮಿ ಹಳ್ಳು dal khichdi ಅಂತ.
ಹಳ್ಳು ಹೇಳತ್ತಳ ನಮ್ಮ ಮಮ್ಮಿ ಹೇಳ್ಕೊಟ್ಟಾಳ ಕಿವ್ಯಾಗ ನೀನು.
ಗಾಯ್ಸ್, ರೆಡಿ ಆಗ್ಯದ, ತಕೊಂಡ್ ಹೊಂಟಾಳಮ್ಮ.
ಸ್ನ್ಯಾಪ್ ಹಾಕ್ಲತ್ತು ಜಲ್ದಿ ಹಾಕ್, ನಂಗೆ ಟೇಸ್ಟ್ ಮಾಡೋದು. ಸೊ ಗೈಸ್, ಹಂಗಾದ್ರೆ ಗೊತ್ತಿಲ್ಲ, ನಾವು ಅಮೀರಾ ಸೂಪರ್ ಆಗ್ಯದ ಅಂತಂದಳ. ನಾ ಟೇಸ್ಟ್ ಮಾಡ್ತೀನಿ. ಏ ಟೇಸ್ಟ್ ಮಾಡಿ ಹೇಳ ನೀನೆ, ಮಾಡಿ ಟೇಸ್ಟ್ ಮಾಡಿ ಹೇಳ ಜಲ್ದಿ. ಕಾಣತ್ತಿಲ್ಲ ಹೆಂಗ ತುಪ್ಪ ಹಾಕೋಬೇಕು ಇದ್ರೊಳಗಿನ. ಟೇಸ್ಟ್ ಮಾಡಿ.
ನೋಡಮ್ ಗಾಯ್ಸ್ ಹಂಗಾಗ್ಯದಂತಿ.
ಸ್ಮೆಲ್ ಸೂಪರ್. ಖರೆ ಹೇಳೋದು, ಸುಮ್ಮನೆ ಕಮೆಂಟ್ ಮಾಡ. ಇದ್ದನ್ ಹೇಳಿ, ಏನು ಕಮ್ಮದ ಏನು ಹೆಚ್ಚದ.
ಚಂದ.
ಚಂದ,
ಖಾರ ಅದ, ನನಗೆ ಖಾರ ಬೇಕು, ನನಗೆ ಚಂದ, ನಿಂಗೆ ಖಾರ ಆಯ್ತು. ಅದೇ ಅಕ್ಕಿ ಸ್ಪೈಸಿ ಅದ, because ಅಕ್ಕಿ ಸ್ಪೈಸಿ ತಿಂಬ ನಂಗೆ ಬೇಕು.
but it's okay.
ನಂಗೆ ಖಾರ ಇರೋದ್ರ ಮನ್ಸೇ ಆಗೋದಿಲ್ಲ. ಮಾಡ್ಕೋರಿ, ಗರಂ ಗರಂ ತಿನ್, ಮಸ್ತ್.
ಸೀರಿಯಸ್ಲಿ ಗೈಸ್, ತೋಲ್ ಮಸ್ತ್ ಮಾಡಿದೆ. ಸಾರಿ, ಮತ್ತೆ ನಿಮ್ಗೆ ಕರ್ಲಿಕ್ಕೆ ನೆನಪು ಹೋಯ್ತು. ಬನ್ನಿ ಗೈಸ್ ತಿನ್ನೋಣ, ನಾನು ಮಾಡಿದ ದಾಲ್ ಕಿಚಡಿನಾ.
ताने। चल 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 चल।
ನಾ ಏನ್ ಬಿ ಫಸ್ಟ್ ಫಸ್ಟ್ ಸಲ ಟ್ರೈ ಮಾಡ್ತೆ, ಫಸ್ಟ್ ಟ್ರೈನಾಗೆ ಬೆಸ್ಟ್ ಆಗೋಯ್ತು ಫುಲ್. ಸಖತ್ತಾಗಿದೆ ಗಾಯ್ಸ್. ನಿಕ್ಕುತ್ತ ಹೆಂಗಾಗದ ನಿಕ್ಕು? ಸೂಪರ್ಲ
ಬಾ ನೈಕೆ, ಈಗ ಅನ್ಸುತ್ತೆ ನಿನಗೆ.
ಸೊ ಗಾಯ್ಸ್, ಇಷ್ಟು ತಿಂಬಸನ ಮತ್ತೆ ಕುಂತೀರಂದ್ರೆ ಮತ್ತ ಇವತ್ತಿನ ದಿನ ಮುಗಿಯಲ್ದು. ನಾವು ಮಾತಾಡ್ಕೋತ ಆರಾಮ್ ಸರಿ ಮಾತಾಡ್ಕೋತ ತಿಂತೇವು.
ಆಕಿ ಮಾಡಿದ ರೆಸಿಪಿ ಫೀಲ್ ಮಾಡ್ಕೋತ ಮಸ್ತ್ ಎಂಜಾಯ್ ಮಾಡ್ಕೋತ ತಿಂತ.
ಹ್ಮ್
ಅದನ್ನು ಅಷ್ಟೆಲ್ಲ ನೋಡ್ಕೋತ ಕೂಡಕ್ಕೆ ಟೈಮ್ ದೊಡ್ಡದಾಯ್ತು ವ್ಲಾಗು.
ಸೊ
ಈ ವಿಡಿಯೋನ ನಾವ್ ಇಲ್ಲಿಗೆ ಎಂಡ್ ಮಾಡ್ತೀವಿ. ಪ್ಲೀಸ್ ನೋಡಿ, ಸಬ್ಸ್ಕ್ರೈಬ್ ಮಾಡಿ. ಪ್ಲೀಸ್ ಗೈಸ್ ನೋಡ್ರಿ, ನಮ್ಮ ವಿಡಿಯೋ ಸಬ್ಸ್ಕ್ರೈಬ್ ಮಾಡ್ರಿ. ಸಾರಿ, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ರಿ, ವಿಡಿಯೋಗೆ ಲೈಕ್ ಮಾಡ್ರಿ.
ವಿಡಿಯೋ ಕೊನೆ ತನ ನೋಡ್ರಿ, don't skip. Okay, so guys, ನಾವು ಈ ವಿಡಿಯೋ ಇಲ್ಲಿ ಎಂಡ್ ಮಾಡ್ತೇವೆ. ನಮ್ಮ ವಿಡಿಯೋ ನೋಡ್ರಿ, ಎಂಜಾಯ್ ಮಾಡ್ರಿ, ಇಷ್ಟ ಆದ್ರೆ ಲೈಕ್ ಮಾಡ್ರಿ.
ಇವತ್ತು ನಾ ಹೇಳ್ತೇನೆ, ಇವತ್ತು ನಾ ಹೇಳ್ತೇನೆ.
ಇದು ಭೀ ಆಗ್ತದೆ. ಹಾಕ್
ಸೊ ಗೈಸ್, ನಮ್ಮ ವಿಡಿಯೋ ನೋಡ್ರಿ, ಲೈಕ್ ಮಾಡ್ರಿ, ಯಾವ ತರ ವಿಡಿಯೋ ಬೇಕು ಅಂತ ಹೇಳಿ ಕಮೆಂಟ್ ಮಾಡ್ರಿ. ಹ್ಮ್ ಮತ್ತೇನು ಸಬ್ಸ್ಕ್ರೈಬ್ ಮಾಡೋದ್ ಮರಿಬೇಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ ಪ್ಲೀಸ್, do subscribe.
ಪಕ್ಕದಿಲ್ಲ ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ.
ನೋಡ್ರಿ, ಏನ್ರ ಒಂದ್ ತಗೋತಾಳೆ ಮಾತು ಬಂದಿಲ್ಲ, ಅದು ಹೇಳ್ತಿದ್ದಿಲ್ಲ, ಬಟ್ ಬಿ ಹೇಳಿ ಚಲೋ ಮಾಡ್ಯಾಳ, ನಾ ಹೇಳ್ತಿದ್ದಿಲ್ಲ, ಹಂಗ ನೆನಪಿದ್ದಿಲ್ಲ.
ಆ
ಸೊ ಗೈಸ್, ಇಲ್ಲಿಗೆ ವಿಡಿಯೋ ಎಂಡ್ ಮಾಡ್ತೀವಿ.
ಬಾಯ್ ಬಾಯ್.
ಬಾಯ್.